Hi hello ನಮಸ್ಕಾರ, welcome back to another vlog. Ugadi special vlog ಐತಿ ಇದು. ಯುಗಾದಿದ ಸೆಲೆಬ್ರೇಷನ್ ಏನೇನು ಮಾಡೀವಿ ಎಲ್ಲ ಮನೆ ಒಳಗಿಂದ ಹಾಕೇನಿ ನೋಡ್ರಿ. ಆಮೇಲೆ ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಅಂತಂದ್ರೆ ಬರ್ರಿ ಒಂದು ಸ್ಮಾಲ್ ಫ್ಲ್ಯಾಶ್ ಬ್ಯಾಕ್ ನೋಡ್ಕೊಂಬರೋಣ.
Flashback.
ಅಮಾವಾಸ್ಯೆ ಇತ್ತು, ಅದಕ್ಕೆ ಜಲ್ದಿ ಜಲ್ದಿ ಮುಂಜಾನೆ ಎದ್ದು ಸ್ನಾನ ಮಾಡಿ ಸ್ವೀಟ್ ಮಾಡಬೇಕಲ್ಲ ಅಮಾವಾಸ್ಯೆ ದಿವಸ, ಅದಕ್ಕೆ ಸಜ್ಕಾ ಮಾಡತ್ತಿದ್ನಿ. ಬೆಲ್ಲ ಕರಗಿಸಿ ಅದ್ರೊಳಗೆ ಮಸ್ತ್ ಏಲಕ್ಕಿ ಮತ್ತು ಜಿಂಜರ್ ಪೌಡರ ಸಜ್ಕಾ ಹುರ್ಕೊಂಡು ತುಪ್ಪ ಒಳಗೆ ವಾವ್ ಮಾಡಿ ಸಜ್ಕಾ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಚಪಾತಿ ಮಾಡ್ಬೇಕು ಅಂತಂದ್ರೆ ನಮ್ಮ ನೇತ್ರಾಬಾಯಿ ಕೈ ಕೊಟ್ಟಿದ್ರು, ಅದಕ್ಕೆ ಬಿಸಿ ಬಿಸಿ ಚಪಾತಿ ಮಾಡಿ ಎಲ್ಲರಿಗೂ ತಾಟ್ ಹಚ್ಚಿ ನಾವು ಊಟ ಮಾಡಿದ್ವಿ. ಆಮೇಲೆ ಸಂಜೆಗೆ ಗುಡಿಗೆ ಹೋಗಿದ್ವಿ ನಾನು ಆದರ್ಶ. ಶನಿವಾರ ಇತ್ತು ಮತ್ತು ಅಮಾವಾಸ್ಯೆನೂ ಇತ್ತು. ಗುಡಿಗೆ ಹೋಗಿ ಹನುಮಂತನ ದರ್ಶನ ತೊಗೊಂಡು ಮಾರ್ಕೆಟ್ನ್ಯಾಗ ಯುಗಾದಿದ್ದ ಸ್ವಲ್ಪ ಎಲ್ಲ ಬೇವು ಅದು ತರೋದಿತ್ತು, ತೊಗೊಂಡು ಬಂದು ವಾಪಸ್ ಮನೆಗೆ ಬಂದ್ವಿ. ಸ್ವಲ್ಪ ಬರೋ ಮಟ ಅಂದ್ರೆ ನಮ್ಮ ಮನೆ ಒಳಗೆ ಒಂದು ಸಣ್ಣ ಇಂಚಿ ಮರಿ ಬಿದ್ದಿತ್ತು, ಅದಕ್ಕೆ ಮತ್ತೆ ಅದನ್ನು ಹೊರಗಿಟ್ವಿ, ಅದ್ರ ಮಮ್ಮಿ ಕರ್ಕೊಂಡು ಹೋಗಲಿ ಅಂತ. ಹೊರಗಿಂದ ಬಂದ್ವಿ. ಆಮೇಲೆ ಮತ್ತು ಮನೆಗೆ ಬಂದು ಫ್ರೆಶ್ ಆಗಿ ದೀಪ ಹಚ್ಚಿದ್ವಿ. ದೀಪ ಹಚ್ಚಿ ನಾಳೆದು ಒಂದು ಸ್ವಲ್ಪ ಏನೇನೋ ತಯಾರಿ ಇತ್ತು, ತಯಾರಿ ಮಾಡ್ಕೊಂಡ್ವಿ. ಮುಂಜಾನೆ ಏಳೋದ ತಕ್ಷಣ ನಾನು ಕುಂಬಾರಕಾಗಿ ಸಾಂಬಾರ್ಕಾಯಿ ನೋಡಿದ್ನಿ, ಖುಷಿ ಆಗ್ಬಿಟ್ಟಿತ್ತು. ಯುಗಾದಿ ದಿವ್ಸ ನೋಡಕ್ಕೆ ಸಿಗೋದಿಲ್ಲ ಅಂತಾರೆ ಸಿಕ್ಕಿತ್ತು. ಈ ಸೈಡೆಲ್ಲ ಬೇವು ಅದು ಲಿಕ್ವಿಡ್ ಟೈಪ್ ಮಾಡ್ತಾರೆ, ಅದು ಹೆಂಗೆ ರೆಸಿಪಿ ಅಂತ ಮಮ್ಮಿರಿ ನಮಗೆಲ್ಲ ಹೇಳ್ಕೊಟ್ರು. ಯಾಕಂದ್ರೆ ನಮ್ಮ ಸೈಡೆಲ್ಲ ಪೌಡರ್ದು ಮಾಡ್ತಾರೆ, ಈ ಕಡೆ ಲಿಕ್ವಿಡ್ ಮಾಡ್ತಾರೆ. ಅದು ಕುಡ್ದು ಮಸ್ತ್ ಯುಗಾದಿ ಹಬ್ಬ ಸ್ಟಾರ್ಟ್ ಮಾಡಿದ್ವಿ. ಹಬ್ಬ ಅಂದಮೇಲೆ ಬೇವು ಮತ್ತು ಮಾವಿನ ತೋರಣ ಎಲ್ಲ ಸ್ಟಾರ್ಟ್ ಆಗೋದಿಲ್ಲ. ಸೊ ಬರ್ರಿ, ಇದ್ರ ಕಂಟಿನ್ಯೂಷನ್ ಇಲ್ಲಿ ಸ್ಟಾರ್ಟ್ ಆಗತೈತಿ. ಮೊನ್ನೆ ಆಗ ಆಗಳ ಇತ್ತ ಬ ತೊಗೋಬೇಕಿಲ್ಲ ಮತ್ತೆ. ಎಷ್ಟು ಬಂತ ನಿನ್ಗೆ ಗೊತ್ತೇನ ನಿಮ್ಮ ಮಾರ್ಕೆಟ್ನಾಗ ಹೂವದ?
ಮತ್ತೆ ಎಲ್ಲಿ ಇಟ್ರಿ ಅದನ್ನ?
ಏ ನಂಗೇನು ಗೊತ್ತು ಮೈಲಾರಿ, ನೀವೆಲ್ಲ ಹೋಗಿರ್ತೀರಂತ ಎಲ್ಲ ತಗೊಂಡ್ ಒಂದು ಸ್ವಲ್ಪ ಎಲ್ಲರ ಇತ್ತಂದ್ರೆ.
ಎಲ್ಲೈತ್ರಿ ಹೂವ? ಇಲ್ಲ ಅದ್ರೊಳಗೆ.
ನಾನು ನಿಮ್ಮ ಮುಂಜಾನೆ ಜಳಕ ಕೊಟ್ಟಿದ್ದಿ, ಅದ್ರೊಳಗೆ ಹೂವು ಇದ್ದು. ನೀನ ಅಲ್ಲಿ ಹೂವು ಹಾಕೊಂಡು ಚೊಕ್ಕ ಮುಟ್ತಾರ್ರಿ ಅಂತಂದು ನಾನು ಆಯ್ತು ಹೂವು ಹಾಕೊಂಡು. ಅಲ್ಲ, ನಾ ಅರ್ಧನ್ ತೊಗೊಂಡು ಅರ್ಧ ಹಂಗೆ ಇಟ್ಟೆ ನೋಡಿ ತಗೋ. ಮೈಲಾರಿ ಬಕ್ಕೊಂದ್ ಮಾಡಿ ಇದಕ್ಕೆ
ಕಟ್ ಮಾಡ್ಲಿ. ಇದ್ರಕ್ಕೆ
ಅವಾಗ ಮುಂಜಾನೆ ಕೆಲಸ ಮಾಡತ್ತ ಮಾಡ್ಲ ನೀ.
ನಾನು ಮಾಡತ್ತೇನ್ರಿ ಅವನು. ಅವ್ರಿಗೆ ಹಚ್ಚಿ ಯಾರು ಬಿಡ್ಲಂಗ.
ಯುಗಾದಿ ಹಬ್ಬದ ದಿವಸ ಬೇವು ಹಾಕೊಂಡು ಸ್ನಾನ ಮಾಡಿ ಫಸ್ಟ್ ದೇವ್ರ ಮನ್ಯಾಗ ಬಂದೆ. ಬಂದು ದೇವ್ರ ಮನೆ ಒಂದು ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡೋಣ, ಯಾಕಂದ್ರೆ ಹಬ್ಬದ ದಿವಸ ಒಂದು ಸ್ವಲ್ಪ ಪೂಜಾ ಬೇರೆ ಇರ್ತೈತಿ. ಎವ್ರಿ ಡೇ ಹಂಗೆ ಮಾಡಿರ್ತೇವೆ. ಇವತ್ತು ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ತೆಗ್ದು ಕ್ಲೀನ್ ಮಾಡ್ಕೋಬೇಕಂತಂದೆ. ನಾವು ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋನು.
मिलल्लोचनं नीरदाभं मण्डलं रामचन्द्रम् इति ध्यानम्। चरितं रघुनाथस्य पातु कण्ठं भरतवन्दितः स्कन्धौ दिव्यायुधः पातु पातु सखिनी हनुमत्प्रभु। योपाभिरामं श्रीरामं भूयो भूयो नमाम्यहम्।
So way of peace, way of peace, dual nature, mutton replace ಮನೆ ಕಟ್ಟನ್ ತಂದು ಕೊಟ್ಟು ಹೋಗ್ತೀನಿ. ವಾವ್.
तस्यै नमो नमः। या देवी सर्वभूतेषु मातृरूपेण
ಆಕ್ಚುಲಿ ಇವತ್ತು ಅವ್ರು ಗದಗಿಗೆ ಹೋಗ್ಬಿಟ್ಟಾರ ಮುಂಜಾನೆ. ನಾ ಹೇಳೇನ ಅವ್ರಿಗೆ ಕ್ಲಾಸ್ ಕ್ಯಾನ್ಸಲ್ ಆಗ್ಯಾವಂತ. ಮರ್ತ್ಬಿಟ್ಟಿದ್ದೆ, ಹೋಗ್ಬಿಟ್ಟಿದ್ರು. ಇವತ್ತು ನಾಳೆ ಅವ್ರದ್ದು ಕ್ಲಾಸ್ ಕ್ಯಾನ್ಸಲ್ ಆತಲ್ಲ. ಸ್ವಲ್ಪ ಅವ್ರ ಜೋಡಿ ಒಂದು ಫೋನ್ ಹಚ್ಚಿ ಮಾತಾಡ್ರಿ. ನೆಕ್ಸ್ಟ್ ವೀಕ್ನಾಗ ಯಾವಾಗ ತಗೋತಾರ? ನಾ ಸಂಡೇ ಹಾಕೇನ ಅವ್ರದ್ದು, ನೋಡೋಣ. ಅಕಸ್ಮಾತ್ ಸ್ಯಾಟರ್ಡೆ ಸಂಡೇ ತಗೋತಾರಂದ್ರೆ ಸ್ಯಾಟರ್ಡೇನ ಅವ್ರಿಗೆ ಇದಕ್ಕೆ ಹಾವೇರಿ ಕಳ್ಸಕ್ ಕಳ್ಸಿಬಿಡಕ್ಕೆ ಬರ್ತದೆ. ಹಾಂ, ಈಗ ಈ ವಾರದ ಇಷ್ಟ ಐತ್ರಿ. ಈಗ ಸಿಕ್ಸ್ತ್ ಸೆವೆಂತ್ ಅಂದ್ರೆ ಸಂಡೇ ಮಂಡೇ ನಾವು ಇದಕ್ಕೆ ಹೋಗ್ತೇವೆ ಎನ್ ಐ ಟಿ ಕೆಗೆ. ಸೊ ಈ ಸಂಡೇ ಮಟನ ಹಾಕೀನಿ. ನೆಕ್ಸ್ಟ್ ವೀಕದ್ದು ಏನೈತಲ್ಲ.
Pooja ಅದು ಮುಗಿಸ್ಕೊಂಡು ಅಡುಗೆ ಮನ್ಯಾಗ ಬಂದೆ. ಅಲ್ಲಿ ಮಠ ಮಮ್ಮಿರಿ ಒಂದು ಸ್ವಲ್ಪ ಕುಕ್ಕಿಂಗ್ ಚಾಲೂ ಮಾಡಿದ್ರು. ಯುಗಾದಿ ಹಬ್ಬದ ದಿವಸ ಒಂದು ಸ್ವಲ್ಪ ಸ್ಪೆಷಲ್ ಊಟ. ಅದಕ್ಕೆ ನಮ್ದು ಇವತ್ತು ಮೆನು ಡಿಸೈಡ್ ಆಗಿತ್ತು. ಹೋಳ್ಗೆ ಮಾಡೋದು ಬ್ಯಾಡ ಆಗಿತ್ತು, ಅಂದ್ರೆ ಹೋಳ್ಗೆ ಯಾರೂ ಬ್ಯಾಡ ಅಂದ್ರೆ, ಯಾಕಂದ್ರೆ ಭಾಳ ಸಲ ಆಗಿತ್ತು ನಮ್ದು ಹೋಳ್ಗೆ ಶಿಕರ್ಣಿ. ಅದಕ್ಕೆ ಇವತ್ತು ಮೆನು ಡಿಸೈಡ್ ಆಗಿತ್ತು ನಮ್ದು ಪುರಿ, ರಾಜ್ಮಾ, ಕೊಬ್ಬರಿ ಚಟ್ನಿ, ಅನ್ನ, ಕಟ್ಟಿನ ಸಾರು, ಮಜ್ಜಿಗೆ, ಹಪ್ಪಳ, ಆಮೇಲೆ ಶಾವ್ಗೆ ಪಾಯಸ ಅಂತ ಡಿಸೈಡ್ ಆಗಿತ್ತು. ಮಮ್ಮಿ ಬೆಳ್ಳುಳ್ಳಿ ಎಲ್ಲಿದಾವ್ರಿ? ಇವ್ರೇನೋ ಒಂದು ಸ್ವಲ್ಪ ಹಂಗ ಹಾಕನತ್ತಾರ.
ಇಲ್ಲೇ ಹಾಕು, ಎಲ್ಲಾದ್ರೂ ಬೇಡ.
ಇವತ್ತು ರಾಜ್ಮಾ ಆದರ್ಶ್ ಮಾಡ್ತೇನೆ ಅಂತಂದಾರ. ಅದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಏನೇನು ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡಿ ಕೊಡತ್ತಿದ್ನಿ. ಅವ್ರು ಬರೀ ಒಗ್ಗರಣೆ ಅಷ್ಟು ಹಾಕೊಳ್ಳೋರು ಅವರು.
ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೆಗೆದ್ರಿ.
ಹ್ಞೂ
ಹ್ಞೂ, ಇದ್ರಾಗ ಒಗ್ಗರಣೆ ಹಾಕಿ ಇದ್ರಾಗ ಸುರಿದ್ರಿ ಅಂದ್ರೆ ಕುದಿತೈತೆ ಅದು ಚಲೋ ಚಲೋ.
ಇದು ನೀರು ಈಗ ಒಗ್ಗರಣೆ ಹಾಕತ್ತೀರಿ.
ಹಾಂ, ಒಗ್ಗರಣೆ ಇದ್ರಾಗ ಹಾಕ್ರಿ, ಇಲ್ಲ ಅದ್ರಾಗ ನಡಿತೈತಿ, ತೊಳೆದು ಅದ್ರಾಗ ಹಾಕ್ರಿ.
ಅದು ಹಿಡಿತತ್ರಿ
ಹಿಡಿತೈತಲ್ಲ.
ಅಲ್ರಿ ಆ ಪ್ಯಾನ್ಯಾಗ.
ಯಾವ ಪ್ಯಾನ್ಯಾಗ ಹಾಕೋದಕ್ಕಿಂತ ಡೈರೆಕ್ಟ್ ಅದ್ರಾಗೆ ಹಾಕೋದು, ಅದ್ರಾಗ ಒಗ್ಗರಣೆ ಹಾಕಿಬಿಡೋದು.
ಹಾಂ, ಇದು ತೊಳಿಲಿ ನಡೀತೈತ್ರಿ
ನಡಿತೈತೆ, ಹಾಕಿ ಅನ್ನ ಮತ್ತು ಹಾಕಿದ್ದೈತೆ.
ಇದೇನ್ರಿ?
ಸಾರು
ಆ ಎಷ್ಟು ಸ್ಪೂನ್ ಹಾಕ್ಬೇಕು ಅವ್ರಿಗೆ ಅಷ್ಟೇ ಹೇಳಂದ್ರೆ ಭಾಳ ಖಾರ ಆಗ್ತೈತಿ.
ಇದು ಖಾರ ಇಲ್ಲ, ಕರ್ಬೇವು ಚಂದ ಬರ್ತೈತಿ. ಒಗ್ಗರಣೆಗೆ ಹಾಕತ್ತೀನಿ.
ಹ್ಞೂ
ಹ್ಞೂ, ಇದ್ರಲ್ಲಿ ಎರಡು ಸ್ಪೂನ್ ಹಾಕಿ.
ಎಷ್ಟು ಸ್ಪೂನ್ ಹೇಳ್ರಿ ಅವ್ರಿಗೆ?
ಹ್ಞೂ ಇದು ಹಾಕ್ಕೊಡು ಮಮ್ಮಿ.
ಏನದು?
ಹಾಕ್ತೀನಿ ಸರಿ.
ಹಾಂ, ಹಾಕು.
Adarsh ಅವ್ರು ರಾಜ್ಮಾ ಮಾಡತ್ತಾರ ಇವತ್ತು. ಯುಗಾದಿ ಸ್ಪೆಷಲ್ ರಾಜ್ಮಾ ಸ್ಪೆಷಲ್. हमारे घर में राजमा पक रहा है.
ಬರೋಬ್ಬರಿ ಏನೈತಿ ಕರೆಕ್ಟ್ ಹೇಳ್ತಾರ.
ಹಾ,
ನೀವು ಒಬ್ಬರು ಮಂದಿ ಒಬ್ರೊಬ್ರು ಹೇಳವ್ರ.
ಇದು ನಿಮ್ಮ ಚೀಲ. ಹಾ, ಇಲ್ಲಿ ಇದು ಪ್ರಸಾದ
ನೀರು ಕೊಡ್ಲಿ.
ಅವು ಮ್ಯಾಗ ಗ್ಲಾಸ್ ತೆಗಿ ಹಾಕೊಡ್ತೇನೆ.
ಅಡಿಗೆ ಮಾಡೋದು ವಿಡಿಯೋ ಮಾಡಕತ್ತೀರಿ?
ಹ್ಞೂ, ಎಲ್ಲ
ಅಂಕಲ್ ಇವತ್ತು ಅಡ್ಗಿ
ಅವ ಮಾಡಾಕತ್ತಾನ, ಏನೋ ಪಲ್ಯ ಮಾಡಾಕತ್ತಾನ.
ಒಗ್ಗರಣೆ ಅಂತಾರೆ. ಹಬ್ಬ ಎಲ್ಲರೂ ಕೂಡಿ ಮಾಡಿದ್ರನ ಚಂದ. ಅದಕ್ಕೆ ನಾವು ಅಷ್ಟೇ ಏನು ಮಾಡೋದು ಅಂತ ಆದರ್ಶ್ ಅವರ ಮೌಶಿ, ಅಂಕಲ್ ಆಂಟಿಗೂ ನಾವು ಇನ್ವೈಟ್ ಮಾಡಿದ್ವಿ ಲಂಚಿಗೆ. ಎಲ್ಲರೂ ಕೂಡಿ ಊಟ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ ಅವ್ರಿಗೂ ಕರೆದಿದ್ವಿ.
ಆಮ್ಲ ಇತ್ತು, ಅದನ್ನು ಹಾಕಿದೆ. ನೆಲ್ಲಿಕಾಯಿ ಇತ್ತು, ಅದನ್ನು ಹಾಕಿದೆ. ಆಮೇಲೆ ಏಲಕ್ಕಿ ಪುಡಿ, ಇದು ದ್ರಾಕ್ಷಿ, ಗೋಡಂಬಿ, ಮತ್ತೆಲ್ಲ ಹಣ್ಣುಗಳು ಯಾವ್ಯಾವ ಹಣ್ಣೆಲ್ಲ ಮಿಕ್ಸ್, ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು ಅವೆಲ್ಲ ಹಾಕಿ
ಏನಂತಾರೆ ಅದಕ್ಕೆ?
ಬೇವು. ನಮ್ಮ ಕಡೆ ಬೇವು ಹಿಂಗೆ ಕುಡಿತಾರೆ, ಪುಡಿ ಇಲ್ಲ, ಮತ್ತು ಬೇವಿನ ಹೂವು ಕಸಕಸಿ.
ದೇವ ಹೌದ್ರಿ?
ಹಂಗಾದ್ರೆ ಹನುಮ ಜಯಂತಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಇಲ್ಲಿ ಊಟ ಮಾಡ್ತಾರೆ.
ಹನುಮ ಜಯಂತಿ. ಇಲ್ಲ, ಹನುಮ ಜಯಂತಿ ಇಲ್ರಿ. ಹಾ, ಹನುಮ ಜಯಂತಿ ಕರೆಕ್ಟ್ ಕರೆಕ್ಟ್. ಹನುಮ ಜಯಂತಿ.
ಏ ಹೌದ್ರಿ, ಹನುಮ ಜಯಂತಿ, ಹನುಮ ಜಯಂತಿ.
ಏ ಇಲ್ಲ, ಒಳ್ಳೇದ ಒಳ್ಳೇದಾಗ್ಲಿ.
ಮತ್ತೆ ಅವಾಗ ನಾವು ಮಕ್ಳು ಮಾಡ್ತಾರೆ.
ಏ ಇರ್ಲಿ ಇರ್ಲಿ ಹೇಳಿ ಇರ್ಲಿ.
ಒಂದು ದೇವ್ರಿಗೆ ಮಾಡಿದ್ನಿ, ಅಮ್ಮ ಅಪ್ಪ ಅವಾಗ ಮಾಡಿದ್ನೆ.
ಹ್ಯಾಪಿ ಯುಗಾದಿ.
ಮುಂದಿನ ವರ್ಷ ಹಂಗೊಡ್ದ ಎಲ್ಲ ಹಾ ಇದಾಗ್ತವ, ಚಲೋ ಆಗಲಿ. ನಿಮಗೂ ಒಂದು ಸಣ್ಣ
ಮಗು ಆಗ್ಲಿ.
ಮಿನಿ ಆದರ್ಶ್.
ಮಿನಿ.
ನಾ ಎಷ್ಟು ಖುಷಿ ಆಗ್ತದಲ್ಲ, ಯಾಕಂದ್ರೆ ಈಟಿದಾಗಿಂದ ನೋಡೇನಲ್ಲ ಅವ ಹೆಂಗಿದ್ದಂತ ಭಯಂಕರ ಖುಷಿ ಆಗ್ತದ.
ಹ್ಮ್.
ಅದನ್ನ ಹಿಂದಿಟ್ಬಿಡು ನಾಪಿ. ಅದು ಕುಡಿತಾನ ಒಂದೆರಡು ಕುಡಿದಾರ ಊಟ ಕೊಡ್ದಿ, ಈಗ ಮತ್ತೆ ಅದನ್ನ ಕೊಡತ್ತಾನ.
ಹಾ.
ಮಸ್ತ್ ಐತಲ್ರಿ ಆಂಟಿ?
ಹಾಂ, ಮಸ್ತ್.
ಮಸ್ತ್ ಮಸ್ತ್.
ಮಸ್ತ್
ಬೇಸಿಗೆಗಾಲ ಇಷ್ಟು ಇದು ಕುಡಿದ್ರೆ ಹೊಟ್ಟೆ ತುಂಬಿರ್ತೈತೆ ಮಸ್ತ್.
ತಂಪಾತದ, ಎಲ್ಲ ತಂಪಾಗುವ ಅದಾವು, ತಂಪಾಗುವ ಅದಾವ.
ಮತ್ತೆ ಅದು ಎಲ್ಲ ಐತಲ್ರಿ ಅದ್ರೊಳಗೆ ಆಂಟಿ? ಎಲ್ಲಾನು ಐತಿ.
ಇವತ್ತೆಲ್ಲ ಇಂಗ್ರೀಡಿಯೆಂಟ್ಸ್ ಸಿಕ್ಬಿಟ್ಟವ, ಮಸ್ತ್ ಆಗೈತಿ,
ಎಲ್ಲ ಇಂಗ್ರೀಡಿಯೆಂಟ್ಸ್ ಇರ್ತಾವೆ ಇದ್ರಾಗೆ,
ಹ್ಞೂ
ಎಲ್ಲ ಚಲೋ ಆಗೈತಿ.
ದಪ್ಪ ಆಗತ್ತೆ.
ಹಾಂ.
ನೋಡಿ ಸರ್, ಇವ್ರ ಆಕೆ ಉಮ್ಮಕ್ಕೆ ಹೇಳಿದ್ ನೆನಪಿತ್ತಂಗೆ ಅವ್ರ ಅತ್ತೆಯವರು ಒಂದು ದೊಡ್ಡ ಇದನ್ನ ಮಾಡಿ ತುಂಬ ತಿಂತಿತ್ತಂತ.
ಹ್ಞೂ ಅಲ್ಲಿ ಆ ಕಡೆ ಹಿಪ್ಪರಿ ಒಳಗ್ರಿ ಅಂಕಲ್ ರೀ, ಹಿಂಗೆ ಪೂರಾ ದೊಡ್ಡ ದೊಡ್ಡ ಹಿಂಗೆ ಕೊಡ ಟೈಪ್
ಹ್ಮ್.
ಮಡ್ಕಿ ಒಳಗೆ ಮಾಡ್ತಾರೆ.
ಮಾಡಿ ಮಾಡಿರ್ತಾರೆ.
ಅರವಿ ಅರವಿ.
ಹಾಂ.
ಹ್ಞೂ ಸರಿ.
ದೊಡ್ಡ ಗುಂಡೆ ತುಂಬ ಮಾಡಿ ಇಟ್ಬಿಡ್ತಿದ್ರು ನಮ್ಮದು ಮಂದಿ. ನಾವು ಇಟ್ಟರು ಹೋದ್ರೆ ಮಂದಿ ಹತ್ತು ಹನ್ನೆರಡು ಮಂದಿ ಈ ದೊಡ್ಡ ಗುಂಡೆ ತುಂಬ ಮಾಡಿ ಇಟ್ಬಿಡ್ತಿದ್ರು ನಮ್ಮ.
ಹ್ಮ್.
ಸ್ಪೂನ್ ಕೊಡ್ಲೇನ್ರಿ ಆಂಟಿ?
ಏ ಇಲ್ಲ.
ನನಗೂ ಒಲ್ಲಾಗಿತ್ತು ಬರಾಕ,
ಹ್ಞೂ ಹ್ಞೂ.
ಮತ್ತು ಒಂದು ವಾರದ.
ಹಿಂಗಾಗಿ ಇಲ್ರಿ. ಅದು ನೀನು ಮುಂಜಾನೆ ಒಂದು ಸ್ವಲ್ಪ ಆರಾಮ ಅನಿಸ್ತೆ, ಒಂದು ಸ್ವಲ್ಪ ಅರು ಬಟ್ಟೆ ಅದು ಹಾಕಿದೆ, ಬೆಡ್ಶೀಟ್ ಹಾಕಿದೆ, ಅವೆಲ್ಲ ಒಣ ಹಾಕಿ ತಂದಿಟ್ಟೆ. ಸಂಜೆ ಮುಂದೆ ಯಾಕೋ ನೀ ಬೇಕಾದ್ರೆ ಹೋಗಿ ಬಾ ಅಂದ್ರೆ ನನಗೂ ಯಾವ್ದು ಅಲ್ಲಿ ಬಿಡು, ನನಗೆ ಚಪಾತಿ ಇತ್ತು, ಪಲ್ಯ ಇತ್ತು, ಮಾಡ್ಕೊತಿಂದ್ರಾತು. ಮತ್ತೆ ಕಳ್ಸಿದ್ವಲ್ಲ.
ಏ ಚಪಾತಿ ಮತ್ತೆ ಮಾಡ್ಕೊತೀವ, ಅದು ಮಾಡಿ ತಿನ್ನಕ್ಕೆ ಚಲೋ ಅನ್ಸುತ್ತೈತಿ.
ಇತ್ತು, ಪಲ್ಯನೂ ಇತ್ತು, ಚಪಾತಿನೂ ರೊಟ್ಟಿನೂ ಇತ್ತು.
ಏನ್ರಿ?
ಅಡ್ಗೆ ಮಾಡಿ ಯಾರ ಕೊಟ್ರೆ ತಿನ್ನಕ್ಕೆ ಚಂದ ಅನ್ಸ್ತದೆ, ಮತ್ತೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ.
ಈಗ ಒಣಲಾಗಿತ್ತು ಒಂದು ಒಂದು ಚಪಾತಿ
ಹೌದು.
ಆದರ್ಶನ ಅಡಿಗೆ ಏನೇ ಗೊತ್ತು.
ಹಾಂ ರೀ.
ಈ ಪಲ್ಯ ಎಲ್ಲ ಪಲ್ಯ ಮಾಡಾಕತ್ತಾನ ನಾಷ್ಟ ಏನಿಲ್ಲ.
ಯವ್ವ ಅಂದ್ರು ನೋಡ್ರಿ ಅವ್ರು, ಮಾಡ್ರಿ ಮಾಡ್ರಿ.
ಅದು ನಿನ್ನೆ.
ಆಮೇಲೆ
ನಿನ್ನೆ ಇವರ ಬಂದು ಮಾಡಿ ಉಂಡೋದ್ರು.
ಆ.
ಇಲ್ರಿ, ಅದು ಅರ್ಧ ಮಾಡಲ್ಲ.
ನಿನ್ನೆ ಅದು ಶನಿವಾರ ಹನುಮಪ್ಪನ ಗುಡಿಯಾಗ ಇದನ್ನ ಕೊಟ್ರ ಕಾಯಿ ನಿನ್ನೆ.
One eternity later.
ನಾನಾಗ ಒಂದು ವರ್ಷ ಇದ್ನಲ್ಲ, ಪರೋಟಾನ ದಿನ ನಂಗೆ ಸೇರ್ತಿತ್ತು ಆ ಪರೋಟ.
ಅಲ್ಲ, ದಿನಾ ಏನ?
ಅವ್ರದ್ದು ಏನೋ ಐತಲ್ಲ, ಅವ್ರದ್ದು ಶಾಪ ಐತೆ ಅವ್ರದ್ದು.
ಸಂಜೆಗೆ ನಾನು ಮಮ್ಮಿರಿ ಒಂದು ಸ್ವಲ್ಪ ಗುಡಿಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಲ್ಲಿ ಮಟ್ಟ ಮಳೆ ಜೋರು ಸ್ಟಾರ್ಟ್ ಆತ. ಹಬ್ಬದ ದಿವಸ ಹೊಸ ಅರ್ವಿ ಹಾಕ್ಕೊಂಡು ಗುಡಿಗೆ ಹೋಗೋದು ನನಗೆ ಭಾಳ ಸೇರ್ತೈತಿ. ಅದಕ್ಕೆ ನಾನು ಮಮ್ಮಿರಿ ಇಲ್ಲೇ ಧಾರವಾಡ ಒಳಗೆ ಒಂದು ಫೇಮಸ್ ಕೆ ಸಿ ಡಿ ಗಣಪತಿ ಐತಿ, ಅಲ್ಲೇ ಬಂದೇವಿ.
ಹಾಂ.
ಮಾಡ್ಬೋದು. ದರ್ಶನ ಮುಗಿಸ್ಕೊಂಡ ಮನೆಗೆ ಬಂದ್ವಿ. ಎಲ್ಲರೂ ಮತ್ತೆ ಕೂಡಿ ಮಸ್ತ್ ಫುಲ್ ಫ್ಲೆಜ್ಡ್ ಊಟ ಮಾಡಿದ್ವಿ.
ಇದಲ್ಲ, ಇದು ವಿಡಿಯೋ ಮಾಡ್ದಲ್ಲ ನೋಡು.
ಈ ಥರ ಇತ್ತು ನಮ್ಮದು ಯುಗಾದಿ ಸೆಲೆಬ್ರೇಷನ್. ನಿಮಗೆ ಹೆಂಗೆ ಅನ್ಸಿತ್ತು ನಾವು ಯುಗಾದಿ ಸೆಲೆಬ್ರೇಷನ್ ಮಾಡಿದ್ದು? ಆಮೇಲೆ ನೀವು ಯಾವ ಥರ ಮಾಡ್ತೀರಿ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಜಲ್ದಿ ಸಿಗ್ತೇನಂತ. ಬಾಯ್.